ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಸ್ಪೆಷಲ್ ಆಫರ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೀಶೋದಲ್ಲಿ ಈಗ ತುಂಬಾ ಆಫರ್ಸ್ಗಳು ನಡೀತಾ ಇದೆ, ಎಲ್ಲ ಪ್ರಾಡಕ್ಟ್ಸು ಕಡಿಮೆಗೆ ಸಿಗ್ತಾ ಇದೆ. ನಾನು ಕೂಡ ಹಾಗೆ ಒಂದು 4 ಪ್ರಾಡಕ್ಟ್ನ ಬೈ ಮಾಡಿದ್ದೆ ತುಂಬ ಕಡಿಮೆಗೆ. ಹಾಗೆ ಒಂದು ಫ್ಲಿಪ್ಕಾರ್ಟ್ನಲ್ಲಿ ಬೈ ಮಾಡಿದ್ದೆ. ಆದರೆ ಆರ್ಡರ್ಸ್ ಬಂದಿದ್ದಿದ್ದೆ 2, ಇನ್ನೆರಡು ಬಂದಿರಲಿಲ್ಲ ಮುಂಚೆನೇ ವೀಡಿಯೋ ಮಾಡೋದಕ್ಕೆ. ಬಟ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸು, ಗುಡ್ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳೇ ಕೊಡ್ತಾಯಿದ್ದಾರೆ, ಹಾಗೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾಯಿದ್ದಾರೆ. ನಾನು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋಸ್ ಇಲ್ಲಿ ಮಾಡ್ತಾಯಿಲ್ಲ, ಬಟ್ ನಾನು ನಿಮಗೆ ಯೂಸ್ ಆಗಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸು. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ಮೈಕ್ ಹೇಳಿ, ಇದು 150 ರೂಪಾಯಿ ಇತ್ತು. ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತು, ಬಟ್ it's okay, ಅಷ್ಟು ಕಡಿಮೆಗೆ ಯಾರೂ ಕೊಡಲ್ಲ ಅಂತ ಅನ್ಕೋತೀನಿ. ಹಾಗೆ ನನ್ನ ಹಳೇ ಸೆಲ್ಫಿ ಸ್ಟಿಕ್ ಸ್ಟ್ಯಾಂಡ್ ಏನಿತ್ತು ಅದು ಹಾಳಾಗಿಬಿಟ್ಟಿತ್ತು, ಅದಕ್ಕೆ ನಾನೀಗ ಹೊಸದು ತೊಗೊಂಡೆ. ಇದು ಕೂಡ ತುಂಬ ಕಡಿಮೆ ಬೆಲೆಯಲ್ಲಿ ನನಗೆ ಸಿಕ್ತು, 172 ರೂಪಾಯಿಗೆ ಸಿಕ್ತು. ನಾನು ಹೋದ ಸಲ ತೊಗೊಂಡಿದ್ದು 250 ರೂಪಾಯಿಗೆ, ಇಷ್ಟು ಕಡಿಮೆಗೆ ಸಿಕ್ಕಿದೆ ನನಗೆ, ತುಂಬಾ ಖುಷಿ ಆಗ್ತಿದೆ. ಹಾಗೆ ಆಗಲೇ ನಾನು ತೋರಿಸಿದ್ನಲ್ಲ ಅದು ಸ್ಟಿಕ್ಕರು ಗೋಡೆಗೆ ಅಂಟಿಸೋದು, ಅದನ್ನು ಹಾಕಿದ್ದೀನಿ ನಾನಲ್ಲಿ. ವಾಲ್ ಸ್ಟಿಕ್ಕರು ಟ್ರಾನ್ಸ್ಫರಬಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಈಗ ನೆಕ್ಸ್ಟು ನಾನು ಹೇಳ್ತಿರೋದು ನಮ್ಮ ಕಾಲೇಜಿನ ಫೆಸ್ಟ್ ಬಗ್ಗೆ. ತುಂಬಾ ಚೆನ್ನಾಗಿ ನಡೀತು ಈ ಸಲ. ನಾವು ಫೈನಲ್ ಇಯರ್ಸ್ ಕೂಡ ಆಗಿರೋದ್ರಿಂದ ತುಂಬಾ ಎಂಜಾಯ್ ಮಾಡಿದ್ವಿ. ಇದು ವೀರಗಾಸೆಗೆ ರೆಡಿ ಮಾಡ್ತಿದ್ದಾರೆ ನಮ್ಮ ಸರು, ಅಂಕರಾಜು ಸರ್ ಅಂತ ಹೇಳಿ, ಲೈಬ್ರರಿಯನ್ ಸರ್ ಇವರು. ತುಂಬಾ ಚೆನ್ನಾಗಿ ಎಲ್ಲ ಡ್ರಾಮಾಸ್ಗಳು ಮತ್ತು ಜನಪದ ಗೀತೆಗಳೆಲ್ಲ ತುಂಬಾ ಚೆನ್ನಾಗಿ ಆಡ್ತಾರೆ. ನಾನು ಈ ಕಾಲೇಜಿಗೆ ಸೇರಿಕೊಂಡಾಗ, ನಮ್ಮ ಕಾಲೇಜಿಗೆ GSSSS ಕಾಲೇಜಿಗೆ ಸೇರಿಕೊಂಡಾಗ ನಾನು ಫಸ್ಟ್ ಇಯರಲ್ಲಿಯೇ ಸರು ನನಗೊಂದು ಡ್ರಾಮಾ ಹೇಳ್ಕೊಟ್ಟಿದ್ರು ತಂಬಾಕಿನ ಬಗ್ಗೆ. ಅದಾದಮೇಲೆ ನಾನು ಆ ಡ್ರಾಮಾ ಟೀಮಿಗೆ ಸೇರಿಕೊಂಡಿದ್ದು. ತುಂಬಾ ಖುಷಿಯಾಗತ್ತೆ. ನ್ಯಾಷ್ನಲ್ ಲೆವೆಲಲ್ಲೆಲ್ಲ ವಿನ್ನಾಗಿ ಬಂದಿದ್ದೀವಿ, ಮೈಮು ಹಾಗೆ ಸ್ಕಿಟ್ಗಳು ವಿನ್ ಆಗಿದ್ದೀವಿ. ಇಷ್ಟೊಂದು ಕಲಾವಿದರನ್ನ ಸೃಷ್ಟಿಸ್ತಾ ಇದ್ದಾರೆ ನಮ್ಮ ಸರು. Thank you ಆ ಸರಿಗೆ. ಈಗ ಗೆಸ್ಟ್ನ welcome ಮಾಡೋದಕ್ಕೋಸ್ಕರ ಹೊರಗಡೆ ಬಂದರು. ವೀರಗಾಸೆಲ್ಲ ರೆಡಿಯಾಗಿ ಫುಲ್ ವೀರಗಾಸೆ ಎಲ್ಲ ನಮ್ಮ ಸರ್ ಹೇಳ್ಕೊಟ್ಟಿರೋದು. ಹಾಗೆ ಹೊರ್ಗಡೆ ಕೂಡ ಹೋಗಿ ಡ್ರಾಮಾಗಳನ್ನ ಹೇಳ್ಕೊಡ್ತಾರೆ. ಅವ್ರದ್ದೇ ಡ್ರಾಮಾ ಸ್ಕೂಲ್ ಇದೆ. ಒಂಥರ ಖುಷಿ ಆಗುತ್ತೆ ನಮ್ಮ ಸರ್ನ ಹೊಗಳೋದಿಕ್ಕೇ. ಹಾಗೆ ತುಂಬ ಅವಾರ್ಡ್ಸ್ಗಳನ್ನ ತೊಗೊಂಡಿದ್ದಾರೆ ಅವರು. ಕಲೆ ಅಂತ ಬಂದಾಗ ತುಂಬ ಶ್ರದ್ಧೆಯಿಂದ ಹೇಳ್ಕೊಡ್ತಾರೆ, ಅದಂತೂ ನಂಗೆ ತುಂಬ ಇಷ್ಟ ಆಗುತ್ತೆ. ಇಂಥ ಗುರುಗಳು ಸಿಗಬೇಕು, ಸಿಕ್ಕಿದ್ರೆ ಎಲ್ಲರಿಗೂ ಸಿಗಲ್ಲ, ಬಟ್ ನಂಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಈಗ ಗೆಸ್ಟ್ನ ಕರ್ಕೊಂಡು ಬರ್ತಾ ಇದ್ದಾರೆ. ವೀರಗಾಸೆ ಎಲ್ಲ ನಡೀತಾ ಇದೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವು ಹಾಗೆ ನೋಡ್ತಾ ಇರಿ ಇನ್ನು ಹೇಗೆ ಹೇಗಿದೆ ಅಂತ ಹೇಳಿ.
ಇದು ನಮ್ಮ ಕಾಲೇಜಿನ ಆಡಿಟೋರಿಯಮ್ಮು. ಇದು ಇನ್ನು ಕುಣಿತ ಮಾಡ್ತಾನೆ ಇದ್ದಾರೆ. ಎಲ್ಲ ಕಾಲೇಜಸ್ಸು ಆಲ್ರೆಡಿ ರೆಡಿಯಾಗಿದ್ದಾರೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ತುಂಬಾ ಇವೆಂಟ್ಸ್ ಇತ್ತು. ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟು, ಡ್ರಾಮಾ, ಸ್ಕಿಟ್ಸು, ಮೈಮು ತುಂಬಾ ಇತ್ತು. ರ್ಯಾಂಪ್ ವಾಕ್ ಇತ್ತು, ಎಲ್ಲ ಮಸ್ತಿತ್ತು ಮಾತ್ರ. ಈ ಸಲ ತುಂಬಾ ಖುಷಿ ಆಗ್ತಾಯಿತ್ತು ನಮಗೆ ನೋಡೋದಕ್ಕೆ. ಅಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದರು. ಹಾಗೆ ಟ್ರೆಷರ್ ಹಂಟಿಗಂತೂ ಇಡೀ ನಮ್ಮ ಆಡಿಟೋರಿಯಮ್ ಎಲ್ಲ ತುಂಬೋಗಿತ್ತು, ಅಷ್ಟು ಜನ ಬಂದಿದ್ದರು ಈ ಸಲ. ಹಾಗೆ ಎಲ್ಲ ವೀಡಿಯೋಸ್ ಹಾಕೋಕ್ಕಾಗಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಇನ್ನು ಹೆಚ್ಚಿನ ವೀಡಿಯೋಸ್ ಬೇಕಂದರೆ ನಮ್ಮದು ಕಾಲೇಜಿಂದು ಯೂಟ್ಯೂಬ್ ಚಾನಲ್ ಇದೆ, ಅದ್ರ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ಔಟ್ ಮಾಡಿ. ನಮ್ಮ ಕಾಲೇಜಿನ ಬಗ್ಗೆ ಇನ್ನೂ ಯಥೇಚ್ಛವಾಗಿ ತಿಳ್ಕೊಳ್ಳಿ. ನಮ್ಮ ಕಾಲೇಜ್ ತುಂಬಾ ಚೆನ್ನಾಗಿದೆ ಎಜುಕೇಷನ್ ವೈಸು, ಲೆಕ್ಚರರ್ಸು ಅಷ್ಟೇ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿರ್ತಾರೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಬಂದು ಸೇರ್ಕೊಳ್ಳಿ ನಮ್ಮ ಕಾಲೇಜಿಗೆ.
ನೋಡಿ ಎಷ್ಟು ಜನ ಬಂದಿದ್ದಾರೆ ನಮ್ಮ ಕಾಲೇಜಿಗೆ ಅಂತ ಹೇಳಿ. ಗೀತಾ ಸಂಹಿತಾ 2024. ಇದು ನಮ್ಮದು ಲಾಸ್ಟ್ ಇಯರ್ ಆಗಿದ್ದರಿಂದ ಸ್ವಲ್ಪ ಬೇಜಾರು ಇದ್ದೇ ಇದೆ. ಈ ವರ್ಷ ಬಿಟ್ಟೋಗ್ಬಿಡ್ತೀವಿ. ಅದು ಇನ್ನು ನಮ್ಮ ಕಾಲೇಜ್ ಇರೋದೇ ಇನ್ನು 1.5 ಮಂತ್ ಅಷ್ಟೇ. ಅದಾದಮೇಲೆ ಇನ್ನೇನಿದ್ರು ಮಾರ್ಕ್ಸ್ ಕಾರ್ಡ್ TC ಅಂತ ಈಸ್ಕೊಳಕ್ಕೆ ಬರೋದಷ್ಟೇ. ಇದು ರ್ಯಾಂಪ್ ವಾಕಿಗೆ ರೆಡಿ ಆಗಿರೋದು ಸಖತ್ತಾಗಿತ್ತು ಮಾತ್ರ ಲುಕ್ಸ್ಗಳು. ನಾನು ನೋಡಿ ಒಂದು ಸೆಕೆಂಡ್ ಭಯ ಪಟ್ಬಿಟ್ಟೆ, ಅವ್ರು ಹಾಗಿದ್ರು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ತುಂಬಾ ಎಫರ್ಟ್ಸ್ ಹಾಕಿ ರೆಡಿಯಾಗಿ ಬಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ, ತುಂಬಾ ಖುಷಿ ಆಯಿತು ನನಗಂತೂ ಇದನ್ನೆಲ್ಲ ನೋಡ್ತಾ ನೋಡ್ತಾ. ನೋಡಿ ಅಲ್ಲಿ ರ್ಯಾಂಪ್ ವಾಕ್ ನಡೀತಾ ಇದೆ ಸಾಯಂಕಾಲ ಟೈಮ್. ಹಾಗೆ ನಮ್ಮ ಕಾಲೇಜಿಗೆ ಆಲ್ ಔಟ್ ಬಂದಿದ್ದರು ಡಿಜೆಗೆ.
ತಾನಲ್ಲ ಆಸೆ ತರವಲ್ಲ,
ತುಂಬಾ ಖುಷಿ ಆಯಿತು, ತುಂಬಾ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ.
ದಾಸನಾಗು
ಮಸ್ತ್.
ದಾಸನಾಗು ದಾಸನಾಗು
ನೋಡಿ ಅವರೆಲ್ಲ ಎಷ್ಟೊಂದು ಚೆಂದ ಎಂಜಾಯ್ ಮಾಡ್ತಾ ಇದ್ದಾರೆ.
ದಾಸನಾಗು
ಹಾಗೆ ಇನ್ನೂ ಕೆಲವೊಬ್ಬರೆಲ್ಲ ಬಂದಿದ್ದಾರೆ ತುಂಬ ಚೆನ್ನಾಗಿ.
ವಿಶೇಷನಾಗು. Love you G triple.
ಆಹಾ, ಮಾವಿನಕಾಯಿ ಸೀಸನ್ ಬಂದೇ ಬಿಡ್ತು. ಆ ತೋತಾಪುರಿ ಮಾವಿನಕಾಯಿ ತಿಂತಾಯಿದ್ರಂತೂ ಮಸ್ತಿರುತ್ತೆ ಗುರು. ಈಗ ನಾನು ತೋತಾಪುರಿ ಮಾವಿನಕಾಯಿನ ಚುರುಮುರಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಒಂದು ಪೀಸ್ ತಿನ್ನೋಣ ಚುರುಮುರಿ ಮೊದಲು ಅಂತ ಹೇಳಿ ಈಗ ಕಟ್ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಯಾವುದೇ ಮಾವಿನಕಾಯಿ ಆದರೂ ಬಾಯಲ್ಲಿ ನೀರು ಸುರಿತಾ ಇರುತ್ತೆ. ಪ್ರತಿ ಸಲ ಅಜ್ಜಿ ಮನೆಗೆ ಹೋದಾಗ್ಲಂತೂ ಅಲ್ಲಿ ನಮ್ಮ ಅಜ್ಜಿ ಮನೇಲಿ ತೋಟ ಇದೆ, ಅಲ್ಲಿಗೆ ಹೋಗ್ಬಿಡ್ತಿದ್ವಿ. ಮಾವಿನಕಾಯಿ ಕದ್ದಾದರೂ ಸರಿ ಕಿತ್ಕೊಂಡು ಮಾವಿನಕಾಯಿನ ಚೆಚ್ಚಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋ ಇದರಲ್ಲಿರೋ ಮಜಾ ಇನ್ಯಾವುದ್ರಲ್ಲೂ ಇಲ್ಲ ಅಲ್ವಾ? ನೀವು ಪ್ರತಿ ಸಲ ಹೀಗೆ ಹೋಗ್ತೀರಾ ನಿಮ್ಮ ಅಜ್ಜಿ ಮನೆಗೆ? ಬೇಸಿಗೆ ಬಂದರೆ ಸಾಕು ಅಜ್ಜಿ ಮನೆಗೆ ಹೋಗು, ಮಾವಿನಕಾಯಿ ತಿಂತಾಯಿರು ಚೆಂದ. ಅದೇ ನಾವು ಮಾಡ್ತಿದ್ದಿದ್ದು. ಅಜ್ಜಿ ಮನೆಗೆ ಹೋಗಿ ಆಸೆ ಪಡ್ತಿದ್ದಿದ್ದೆ ನಾನು ಮಾವಿನಕಾಯಿಗೋಸ್ಕರ. ನನಗೆ ಮಾವಿನ ಹಣ್ಣು ಮಾವಿನಕಾಯಿ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಗುರು. ಇದು ಎಷ್ಟು ಕೊಟ್ಟು ತೊಗೊಬಂದಿದ್ದು, ಬರೀ ಅದು ಒಂದು ತೋತಾಪುರಿ ಮಾವಿನಕಾಯಿಗೆ 32 ರೂಪಾಯಿ ಕೊಟ್ಟು ತೊಗೊಬಂದಿದ್ದು ಸ್ಮಾರ್ಟ್ ಪಾಯಿಂಟಲ್ಲಿ. ನಾನು ತಿನ್ನೋಕೆ ಆಸೆ, ಯುಗಾದಿ ಹಬ್ಬದಲ್ಲಿ ಅಮ್ಮನ್ನ ಕೇಳಿದ್ರೆ ಕೊಡಿಸ್ತಾರೆ ಅಂತ ಹೇಳಿ ಅಮ್ಮನ್ನ ಕರ್ಕೊಂಡೋಗಿ ಮಾವಿನಕಾಯಿ ಕೊಡ್ಸ್ಕೊಂಬಂದಿದ್ದೆ. ಈಗ ಚುರುಮುರಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನಾನು ಚುರುಮುರಿಗೆ ನಾರ್ಮಲಾಗಿ ಚುರುಮುರಿಗೆ ಏನೇನು ಹಾಕ್ತಾರೆ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಅಂದರೆ ಸಣ್ಣದಾಗಿ ಕಟ್ ಮಾಡಿರೋ ಮಾವಿನಕಾಯಿ ಅದರಲ್ಲೂ ಕೂಡ ಎತ್ಕೊಂಡು ತಿಂತಾಯಿದ್ದೀನಿ ನಾನಂತೂ. ಅಷ್ಟು ಇಷ್ಟ ನನಗೆ ಮಾವಿನಕಾಯಿ ಅಂದರೆ. ಪ್ರತಿಯೊಬ್ರಿಗೂ ಇಷ್ಟ ಇದ್ದೇ ಇರುತ್ತೆ. ಆ ರೋಡ್ ಸೈಡಲ್ಲಿ ಮಾವಿನಕಾಯಿ ಮಾರ್ತಾಯಿದ್ರೆ ಪ್ರತಿಯೊಬ್ಬರ ಬಾಯಲ್ಲೂ ನೀರು ಸುರಿತಾ ಇರುತ್ತೆ. ಆಹಾ, ಒಂದು ಪೀಸ್ ಆದರೂ ತಿನ್ನಬೇಕಲ್ಲ ಅಂತ ಅನಿಸೇ ಅನಿಸಿರುತ್ತೆ ಯಾರಿಗಾದ್ರೂ ಅಲ್ವಾ? ನಿಜ ಒಪ್ಕೊಳ್ಳಿ.
ಅನಿಸಿರುತ್ತೆ ಅಲ್ವಾ? ಯಾರ್ಯಾರಿಗೆ ಮಾವಿನಕಾಯಿ ಇಷ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ ನನಗೊಂದ್ಸಲ, ಓಕೆನಾ? ನನ್ನ ಫಾಲೋವರ್ಸಲ್ಲಿ ಅಂದರೆ ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಎಷ್ಟೆಷ್ಟು ಜನಕ್ಕೆ ಮಾವಿನಕಾಯಿ ಇಷ್ಟ ಅಂತ ಹೇಳಿ. ಮಾವಿನ ಹಣ್ಣಲ್ಲೂ ಇನ್ನೊಂದಷ್ಟು ರೆಸಿಪಿನ ನಿಮಗೆ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ತೋರಿಸ್ತೀನಿ ಅತಿ ಶೀಘ್ರದಲ್ಲೇ, ಓಕೆನಾ? ಈಗ ಕಡಲೆಪುರಿ ಹಾಕಿ ಅದಕ್ಕೆ ಅದು ಮೆತ್ಕ ಆಗಬಾರ್ದು ಕಡಲೆಪುರಿ ಅಂತ ಹೇಳಿ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾದಾ ಸೀದಾ ಮಾವಿನಕಾಯಿ ಚುರುಮುರಿ ರೆಡಿ ಆಗತ್ತೆ. ಜಾಸ್ತಿ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕಿಲ್ಲ ನಾನು. ಔಟ್ಸೈಡು ಗ್ರೀನ್ ಪೇಸ್ಟು ಅದೆಲ್ಲ ಹಾಕ್ತಾರೆ, ನಾನು ಆ ಥರ ಏನೂ ಹಾಕಿಲ್ಲ. ನಾರ್ಮಲಾಗಿ ಉಪ್ಪು ಖಾರ ಹಾಕಿದ್ದೀನಿ ಅದಕ್ಕೆ. ಅದು ಮನೆಯಲ್ಲಿ ಬಿಡಿಸಿರೋ ಖಾರದ ಪುಡಿನೇ ಹಾಕಿದ್ದೀನಿ, ಔಟ್ಸೈಡ್ದು ಕೂಡ ಹಾಕಿಲ್ಲ. ನಾನು ಎಷ್ಟೋ ಅಡುಗೆ ಇವಾಗ ಇವಾಗ ನೋಡ್ತಾ ನೋಡ್ತಾ ಕಲಿತಾ ಇರೋದ್ರಿಂದ ಔಟ್ಸೈಡ್ ಮಸಾಲೆಗಳಿಗಿಂತ ಮನೇಲಿರೋ ಮಸಾಲೆಯಲ್ಲೇ ಇನ್ನೂ ತುಂಬ ರುಚಿಯಾಗಿ ಅಡುಗೆಗಳನ್ನ ಮಾಡ್ಬೋದು ಅಂತ ಕಲ್ತಿದ್ದೀನಿ. ಹಾಗೆ ನಿಮಗೂ ಅದೇ ರೀತಿ ಸಿಂಪಲ್ ಅಡುಗೆಗಳು, ನಮ್ಮ ಬ್ಯಾಚುಲರ್ಸ್ಗಂತೂ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರೋ ಅಡುಗೆಗಳಂದರೆ ತುಂಬ ಬೇಗ ಮಾಡ್ಕೊಂಡು ತಿನ್ಬೋದು, ಹಾಗೆ ರುಚಿಯಾಗೂ ಕೂಡ ಇರಬೇಕಲ್ವ, ಆ ರೀತಿ ಅಡುಗೆಗಳನ್ನ ನಿಮ್ಗೆ ತೋರಿಸ್ಕೊಡ್ಬೇಕು ಅಂತಿದ್ದೀನಿ. ಈಗ ಸ್ವಲ್ಪ ಕಾಲೇಜ್ ಇದೆ, ಇನ್ನೂ 1.5 ಮಂತು, ಇನ್ನು ಎಕ್ಸಾಮ್ ಕೂಡ ಇಲ್ಲ. ಎಕ್ಸಾಮ್ ಜೂನಿಗೆ ಬೀಳುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟರೊಳಗೆ ಎಷ್ಟಾಗುತ್ತೆ ಅಷ್ಟನ್ನು ಹೇಳ್ಕೊಟ್ಟಿರ್ತೀನಿ. ಅದಾದಮೇಲೆ ಇನ್ನು ಯಥೇಚ್ಛವಾಗಿ ನಿಮಗೆ ರೆಸಿಪಿಗಳನ್ನ ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಬೆಳೆಸ್ತೀರಾ ಅಂತ ಅಂದ್ಕೊಳ್ತೀನಿ. ಈಗ ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ, ನಿಮ್ಮೆಲ್ಲರಿಗೂ ನಿಜವಾಗ್ಲೂ ತುಂಬಾ thank you ಹೇಳಬೇಕು. ನನಗೆ ಯಾರು ಏನು ಅಂತಲೂ ಗೊತ್ತಿಲ್ಲದೇ ನನ್ನ ಅಡುಗೆ ನೋಡಿ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಖುಷಿಯಾಗತ್ತೆ ಗೊತ್ತಿಲ್ಲದೆ ಇರೋರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದರೆ ಅಲ್ವಾ, ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ. Thank you. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ಅಂತ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಬಟ್ ಯಾರೂ ಕೂಡ ಕಮೆಂಟ್ ಮಾಡೋದಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೆ ಎಷ್ಟು ಗೊತ್ತೋ ಅದನ್ನ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ವೆರೈಟೀಸ್ ಆಫ್ ಫುಡ್ಸ್ನ ಹೇಳ್ಕೊಡ್ಬೇಕು ಅಂತ ನನಗೆ ತುಂಬಾ ಆಸೆ. ಹೇಳ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಈಗ ಚುರುಮುರಿ ಅಂತೂ ರೆಡಿ ಆಯಿತು.
ಇದೇ ರೀತಿ ಸಿಂಪಲ್ ಅಡುಗೆಯೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ
ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಮಾವಿನಕಾಯಿನ ನೀವು ಕೂಡ ತಿಂದು ಎಂಜಾಯ್ ಮಾಡಿ. Bye bye guys.